ಕಾರಣವನ್ನು ಹೈಕಮಾಂಡ್ ಹೇಳಿದ ತಕ್ಷಣನೇ ಈ ವರದಿಯನ್ನ ಕಸದ ಬುಟ್ಟಿಗೆ ಹಾಕುವಂತಹ ಪ್ರಯತ್ನವನ್ನ ಮುಖ್ಯಮಂತ್ರಿಗಳು ಮಾಡಿರುವಂತದ್ದು ಕರ್ನಾಟಕದ ಜನತೆಗೆ ಮಾಡಿದಂತ ದ್ರೋಹ ಅಂತ ನಾನು ಅನ್ಕೊಳ್ತೇನೆ ರಾಷ್ಟ್ರವ್ಯಾಪಿ ಜಾತಿ ಗಣತಿ ಅಂತ ಅಂತೇಳಿ ಸ್ವತಃ ಕಾಂಗ್ರೆಸ್ ಒಂದ್ ಕಡೆ ಹೇಳ್ತಾ ಇದೆ ಇನ್ನೊಂದು ಕಡೆ ನಿನ್ನೆ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಡೆಲ್ಲಿಗೆ ಕರೆಸಿ ಮತ್ತೊಂದು ಜಾತಿ ಗಣತಿಯನ್ನ ಮಾಡಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟು ಯಾವುದೋ ರಾಜಕೀಯ ಒತ್ತಡಕ್ಕೆ ಒಳಗಾದಂತೆ ಅನ್ಕೊಳ್ತಾ ಈ ಜಾತಿ ಗಣತಿ ವರದಿಯನ್ನ ಇವತ್ತು ಕಾಂಗ್ರೆಸ್ ಕಸದ ಬೊಟ್ಟಿಗೆ ಹಾಕಿರುವಂತದ್ದು ಸಿದ್ದರಾಮಯ್ಯವರಿಗೆ ಬಹಳ ದೊಡ್ಡ ಪ್ರಮಾಣದ ಮುಖಭಂಗವನ್ನು ಹೈಕಮಾಂಡೇ ಮಾಡಿದೆ ಅಂತ ನಾನು ಅನ್ಕೊಳ್ತೇನೆ ಹದಿನಾಲ್ಕು ಹದಿನೈದರಿಂದ ಆರಂಭವಾದಂತಹ ಈ ಜಾತಿ ಗಣತಿಯ ವಿಷಯ ಸುಮಾರು ನೂರ ಅರವತ್ತೈದು ಕೋಟಿ ರೂಪಾಯಿಯನ್ನ ರಾಜ್ಯದ ಜನರ ತೆರಿಗೆ ಹಣದ ಮುಖಾಂತರವೇ ಇದನ್ನು ಬರೆಸಿದ್ರು ಕಳೆದ ಹತ್ತು ವರ್ಷಗಳಲ್ಲಿ ಬೇರೆ ವಿಷಯಗಳಿಗಿಂತ ಹೆಚ್ಚು ಇದೇ ವಿಷಯವನ್ನ ಸಿದ್ದರಾಮಯ್ಯವರು ಪದೇ ಪದೇ ರಾಜ್ಯದ ಜನರಿಗೆ ಹೇಳ್ತಾ ಇದ್ರು ಮತ್ತು ಜಾತಿ ಗಣತಿಯ ವರದಿಯ ಅನುಷ್ಠಾನ ಮತ್ತು ಆ ವರದಿಯ ಅದು ನನ್ನ ಬದ್ಧತೆ ನಾನು ಇದನ್ನ ಮಾಡೇ ಮಾಡ್ತೇನೆ ಅಂತ ಹೇಳ್ತಾ ಇದ್ರು ಕಳೆದ ಎರಡು ಮೂರು ಕ್ಯಾಬಿನೆಟ್ನ ಹಿಂದೆ ಅವರು ಹೇಳಿದ್ರು ಈ ಜಾತಿ ಗಣತಿಯ ವರದಿಯ ದತ್ತಾಂಶದಲ್ಲಿ ವ್ಯತ್ಯಾಸ ಆಗಿದೆ ಅಂತೇಳಿ ಬಿಜೆಪಿ ಹೇಳಿದಾಗ ಮತ್ತು ಸ್ವತಃ ಅವ್ರ ಪಕ್ಷದವರು ಉಳಿದಂಥವ್ರು ತುಂಬಾ ಜನ ಇದರ ಬಗ್ಗೆ ಅನುಮಾನಗಳನ್ನು ವ್ಯಕ್ತ ಮಾಡಿದಾಗ ಅವರೇ ಸ್ವತಃ ಕ್ಯಾಬಿನೆಟ್ನಲ್ಲಿ ಹೇಳಿದ್ರು ಶೇಕಡ ತೊಂಬತ್ನಾಲ್ಕು ತೊಂಬತ್ತೈದು ಪರ್ಸೆಂಟ್ ಇದು ಸರಿ ಇದೆ ಈ ದತ್ತಾಂಶದಲ್ಲಿ ಯಾವುದೇ ವ್ಯತ್ಯಾಸಗಳಿಲ್ಲ ಅನ್ನುವಂಥ ಮಾತನ್ನ ಸ್ವತಃ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ನಲ್ಲಿ ಹೇಳಿದ್ದನ್ನು ಕೂಡ ಉಲ್ಲೇಖ ಮಾಡಿದರು ಆದರೆ ಇವತ್ತು ಏಕಾಏಕಿ ರಾಷ್ಟ್ರೀಯ ಕಾಂಗ್ರೆಸ್ನ ಕಾರ್ಯದರ್ಶಿಗಳು ಹೇಳಿದ ತಕ್ಷಣನೇ ದತ್ತಾಂಶ ಸರಿ ಇಲ್ಲ ಆ ಕಾರಣಕ್ಕೋಸ್ಕರ ಈ ವರದಿಯನ್ನು ಕೈಬಿಡಬೇಕು ಅಂತಂದಾಗ ಒಂದು ಮರುಶಬ್ಲವನ್ನು ಮಾತಾಡದೆ ಹೈಕಮಾಂಡಿನ ಎದುರು ಬೆಕ್ಕಿನ ಮರೆಯಂತೆ ಕುಳಿತುಕೊಂಡು ವಾಪಸ್ ಬಂದಿರುವಂತದ್ದು ಹಿಂದುಳಿದ ವರ್ಗಕ್ಕೆ ಮಾಡಿದಂತ ಅನ್ಯಾಯ ಇದು ತನಗೆ ಅಪಾಯ ಆದಾಗ ಓಬಿಸಿ ತನಗೆ ಅಪಾಯ ಆದಾಗ ಜಾತಿ ಗಣತಿ ತನಗೆ ಅಪಾಯ ಆದಾಗ ಒಳ ಮೀಸಲಾತಿಯನ್ನು ಪದೇ ಪದೇ ಉಲ್ಲೇಖಿಸ್ತಾ ಇದ್ದಂಥ ಮುಖ್ಯಮಂತ್ರಿಗಳು ಇವತ್ತು ಬೆಕ್ಕಿನ ಮರಿಯಂತೆ ರಾಷ್ಟ್ರದ ಹೈಕಮಾಂಡಿನ ಮುಂದೆ ಅದನ್ನು ಒಪ್ಪಿಕೊಂಡು ನಂತರ ನಾನು ಇದನ್ನ ತೊಂಬತ್ತು ದಿನದೊಳಗೆ ಮತ್ತೊಂದು ವರದಿಯನ್ನು ಮಾಡುತ್ತೇನೆ ಎನ್ನುವಂಥದ್ದನ್ನು ಹೇಳಿರುವಂತದ್ದು ಅತ್ಯಂತ ಹಾಸ್ಯಾಸ್ಪದವಾದಂತಹ ಸಂಗತಿ ಇದು ಕಾಂತರಾಜು ವರದಿನ ಇದು ಜಯಪ್ರಕಾಶ್ ಹೆಗಡೆ ವರದಿಯೋ ಇದು ಶೈಕ್ಷಣಿಕ ಸಮೀಕ್ಷೆಯೋ ಇದು ಆರ್ಥಿಕ ಸಮೀಕ್ಷೆಯೋ ಇದು ಜಾತಿ ಗಣತಿನ ಈ ಎಲ್ಲ ಹತ್ತಾರು ಗೊಂದಲಗಳ ಬಗ್ಗೆ ಒಮ್ಮೆಯೂ ಸಿದ್ದರಾಮಯ್ಯ ಸ್ಪಷ್ಟೀಕರಣವನ್ನು ಕೊಡಲಿಲ್ಲ ಈಗ ಇದನ್ನ ಕೈಬಿಟ್ಟಿದ್ದೀವಿ ಅಂತಂದ್ರೆ ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಕ್ಕೆ ಯಾರು ಹೊಣೆ ಇದಕ್ಕೆ ಯಾರನ್ನ ಹೊಣೆಗಾರನಾಗಿ ನೀವು ಮಾಡ್ತೀರಿ ಈಗ ಹೊಸ ಸಮೀಕ್ಷೆ ಅಂತಂದಾಗ ಅದಕ್ಕೆ ತಗುಲಕುವಂತ ವೆಚ್ಚಕ್ಕೆ ಯಾರು ಹೊಣೆಗಾರನ ಮಾಡ್ತೀರಿ ಅಂದ್ರೆ ರಾಜ್ಯದ ತೆರಿಗೆ ಹಣವನ್ನು ನಿಮಗೆ ಖುಷಿ ಬಂದಂತೆ ಹೇಗೆ ಹೇಗಬೇಕಾದರೂ ನೀರಿನಲ್ಲಿ ಹೋಮ ಮಾಡಲಿಕ್ಕೆ ನೀವು ತಯಾರು ಮಾಡಿಕೊಂಡಿದ್ದೀರಾ ಹೊಸ ಸಮೀಕ್ಷೆಗೆ ಹಣ ಬಿಡುಗಡೆ ಮಾಡೋದಕ್ಕಿಂತ ಮುಂಚೆ ಈ ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಕ್ಕೆ ಯಾರು ಹೊಣೆ ಏನೋದನ್ನು ಹೇಳಿ ಇದಕ್ಕೆ ಯಾರು ಜವಾಬ್ದಾರರು ಈ ತೆರಿಗೆ ಹಣವನ್ನ ತೆರಿಗೆ ಹಣದಕ್ಕೆ ಯಾರು ಜವಾಬ್ದಾರು ಅನ್ನೋದನ್ನ ಹೇಳಿದ ನಂತರ ಹೊಸ ಸಮೀಕ್ಷೆಯ ಬಗ್ಗೆ ಆಲೋಚನೆ ಮಾಡೋಣ ಅದು ಬಿಟ್ಟು ತೆರಿಗೆ ಹಣವನ್ನ ಹೇಗೆ ಬೇಕಾದ್ರೂ ಮಾಡ್ತೀರಿ ಅಂತಲಿಕ್ಕೆ ಬಿಜೆಪಿ ಅದಕ್ಕೆ ವಿರೋಧವನ್ನು ವ್ಯಕ್ತ ಮಾಡುತ್ತೆ ಬಹಳ ಆಶ್ಚರ್ಯ ನನಗನ್ಸಿದ್ದು ವರದಿಯ ಬಗ್ಗೆ ತಾತ್ವಿಕವಾದಂತ ಒಪ್ಪಿಗೆ ಕೊಟ್ಟಿದ್ದಾರೆ ದತ್ತಾಂಶದ ಬಗ್ಗೆ ಅನುಮಾನಗಳನ್ನು ವ್ಯಕ್ತ ಮಾಡಿದ್ದಾರೆ ಎನ್ನುವಂಥದ್ದನ್ನು ಹೈಕಮಾಂಡ್ ಹೇಳಿದ್ರು ಅಂತ ಹೇಳ್ತಿದ್ರು ಇವತ್ತು ಅದನ್ನ ದತ್ತಾಂಶನೇ ಸರಿ ಇಲ್ಲ ಅಂತಂದಾಗ ಅದನ್ನು ಆಧರಿಸಿ ಅವರು ಪ್ರವರ್ಗಗಳನ್ನು ಹೇಗೆ ನಿರ್ಮಾಣ ಮಾಡಿಕೊಂಡ್ರು ಮೀಸಲಾತಿಗಳನ್ನ ವರ್ಗೀಕರಣ ಮಾಡಲಿಕ್ಕೆ ಅದನ್ನು ಹೇಗೆ ಅದನ್ನು ಬಳಸ್ಕೊಳ್ತಾರೆ ಒಂದು ಮನೆಯ ಪಂಚಾಂಗನೇ ಸರಿ ಇಲ್ಲ ಅಂತಂದ್ರೆ ಮನೆ ಹೇಗೆ ಕಟ್ಟಲಿಕ್ಕೆ ಈಗ ವರದಿದ ದತ್ತಾಂಶ ಸರಿ ಇಲ್ಲ ಅಂತಂದಾಗ ಅದರ ಆಧಾರದಲ್ಲಿ ಪ್ರವರ್ಗಗಳನ್ನು ನಿರ್ಮಾಣ ಮಾಡಿದ ಹೇಗಾಗ ರೀ ಸರ್ಕಾರ ಇದಕ್ಕೆ ಮುಖ್ಯಮಂತ್ರಿಗಳೇ ಉತ್ತರವನ್ನು ಕೊಡಬೇಕು ಯಾಕೆ ಅಂತಂದ್ರೆ ಇದನ್ನು ಪದೇ ಪದೇ ಗಟ್ಟಿಯಾಗಿ ಹೇಳ್ತಾ ಇದ್ದಿದ್ದು ಮತ್ತು ಇದರ ಬಗ್ಗೆ ಹತ್ತಾರು ಪ್ರಶ್ನೆಗಳನ್ನ ಬಿಜೆಪಿ ನಾಯಕರು ಬೇರೆ ಬೇರೆ ಸಂದರ್ಭಗಳಲ್ಲಿ ಕೇಳಲಾಗಲೂ ಕೂಡ ಅತ್ಯಂತ ಉಡಾಫೆಯಿಂದ ನಾನು ಜಾತಿ ಗಣತಿಗೆ ಬದ್ಧನಾಗಿದ್ದೇನೆ ನಾನು ಅದನ್ನು ಮಾಡೇ ಮಾಡ್ತೇನೆ ಅಂತ ಪದೇ ಪದೇ ಹೇಳ್ತಾ ಹೇಳ್ತಾ ಈಗ ನಿನ್ನೆ ಏಕಾಏಕಿ ನೀವು ಉಲ್ಟಾ ಹೊಡೆದಿರೋದನ್ನು ನೋಡಿದಾಗ ಹಲವು ರೀತಿಯಾದಂತಹ ಅನುಮಾನಗಳು ಇವತ್ತು ವ್ಯಕ್ತ ಆಗ್ತಾ ಇದೆ ಅಂತ ನನಗನ್ಸುತ್ತೆ ಮತ್ತೆ ಸಿದ್ದರಾಮಯ್ಯವರಿಗೆ ಬದ್ಧತೆ ಏನಾದ್ರು ಇದ್ದಿದ್ರೆ ಹಿಂದುಳಿದ ವರ್ಗದ ಬಗ್ಗೆ ಏನಾದ್ರು ನಿಜವಾದಂತ ಜನಪರವಾದಂತ ಕಾಳಜಿ ಇದ್ದಿದ್ರೆ ತಾನು ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲೇ ಎಲ್ಲದನ್ನು ಕೂಡ ಮಾಡಿಬಿಡ್ಬೋದಿತ್ತು ಆದ್ರೆ ಹತ್ತು ವರ್ಷ ಇದನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಇಳಿತಾ ಬಂದರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿಗೆ ಜಯಪ್ರಕಾಶ್ ಹೆಗಡೆ ವರದಿಯನ್ನ ಕೊಟ್ಟ ನಂತರ ಅವ್ರು ಕ್ಯಾಬಿನೆಟ್ ತೆಗೆದುಕೊಂಡು ಬಂದಿದ್ದು ಸುಮಾರು ಹನ್ನೊಂದು ತಿಂಗಳ ನಂತರ ಹದಿನಾಲ್ಕು ತಿಂಗಳ ನಂತರ ಅಂದ್ರೆ ಒಂದು ವರದಿಯನ್ನ ಕ್ಯಾಬಿನೆಟ್ ತೆಗೆದುಕೊಂಡು ಬರಲಿಕ್ಕೆ ಒಂದು ವರ್ಷ ತೆಗೆದುಕೊಂಡ್ರು ಅಂದ್ರೆ ನಿಮ್ ಪದ್ಧತಿ ಅಲ್ಲೇ ಗೊತ್ತಾಗಿತ್ತು ಏನು ಅನ್ನೋದನ್ನ ಆದ್ರೆ ಇದನ್ನ ಜಾತಿ ಗಣತಿ ಹೆಸರಿನಲ್ಲಿ ಪ್ರವರ್ಗದ ಮೀಸಲಾತಿಯನ್ನ ಜಾಸ್ತಿ ಮಾಡ್ತೀವಿ ಅನ್ನುವಂಥ ಹೆಸರಿನಲ್ಲಿ ಪದೇ ಪದೇ ಜನರಿಗೆ ದಿಕ್ಕು ತಪ್ಪಿಸುವಂತ ಪ್ರಯತ್ನವನ್ನ ನೀವು ಮಾಡ್ತಾ ಹೋಗಿದ್ರಿ ಈಗ ಮತ್ತೊಂದು ಸುಳ್ಳನ್ನ ರಾಜ್ಯ ಸರ್ಕಾರ ಹೇಳ್ತಾ ಇದೆ ಮುಖ್ಯಮಂತ್ರಿಗಳು ಹೇಳ್ತಾ ಇದಾರೆ ನಾವು ತೊಂಬತ್ ದಿನದಲ್ಲಿ ಈ ಜಾತಿ ಗಣತಿಯನ್ನ ಪೂರೈಸ್ತೀವಿ ಅನ್ನುವಂತ ಮಾತನ್ನ ಗಡುವನ್ನ ಕೊಟ್ಟಿದ್ದಾರೆ ತೊಂಬತ್ ದಿನದ ಗಡುವನ್ನ ಇವತ್ತು ಕೊಟ್ಟಿದ್ದಾರೆ ತೊಂಬತ್ ದಿನದಲ್ಲಿ ಗಡುವನ್ನ ಕೊಟ್ಟು ಇದನ್ನ ಪೂರೈಸ್ತೀವಿ ಅಂತ ನಾನು ಸರ್ಕಾರವನ್ನ ಕೇಳುತ್ತೇನೆ ಎಸ್ಸಿ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ಕುರಿತಂತೆ ಒಂದು ತಿಂಗಳನಲ್ಲಿ ಅದನ್ನ ಸಮೀಕ್ಷೆಯನ್ನ ಮಾಡ್ತೀವಿ ಅಂತ ಹೇಳಿ ಆ ಸಮೀಕ್ಷೆಯನ್ನೇ ಮೂರು ಬಾರಿ ಮುಂದಕ್ಕೆ ಹಾಕಿದ್ರಿ ಇರುವಂತ ಸೀಮಿತವಾದಂತಹ ಜಾತಿಗಳನ್ನ ಸಮೀಕ್ಷೆ ಮಾಡಲಿಕ್ಕೆ ನಿಮ್ಮ ಹತ್ರ ಮೂರ್ ಆಗಲಿಲ್ಲ ಈಗ ಏಳು ಕೋಟಿ ಜನರನ್ನ ಮೂರ್ ತಿಂಗಳಲ್ಲಿ ನೀವು ಮಾಡ್ತೀವಿ ಎನ್ನುವಂತ ಗಡುವನ್ನ ಕೊಟ್ಟಿರುವಂತದ್ದು ಯಾರನ್ನ ಯಾಮಾರಿಸ್ಲಿಕ್ಕೆ ಕೊಟ್ಟಿದಿರಿ ಕೊಟ್ಟಿದ್ದೀರಿ ಇದು ಸಾಧ್ಯ ಇದೆಯಾ ಮತ್ತು ಅನ್ಸುತ್ತೆ ನೀವು ಜಾತಿ ಗಣ ಜಾತಿ ಗಣತಿಗೆ ತೊಂಬತ್ತು ದಿನದ ಗಡುವನ್ನು ಹಾಕಿದ್ದಲ್ಲ ನೀವು ಅಧಿಕಾರವನ್ನು ಬಿಟ್ಟುಕೊಡ್ತೀವಿ ಅಂತ ಹೇಳಿ ಅಲ್ಲಿ ಬಹುಶಃ ತೊಂಬತ್ತು ದಿನದ ಗಡುವನ್ನು ಹಾಕೊಟ್ಟು ಬಂದಿದ್ದೀರಿ ಅಂತ ನಂಗೆ ಅನ್ಸುತ್ತೆ ಇದು ಇವತ್ತು ಅನುಮಾನಗಳು ವ್ಯಕ್ತ ಆಗ್ತಾ ಇರುವಂತದ್ದು ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಈಗಾಗಲೇ ಜಾತಿ ಗಣತಿ ಮತ್ತು ಜನಗಣತಿ ಎರಡನ್ನೂ ಕೂಡ ಮಾಡ್ತೀವಿ ಅಂತ ಹೇಳಿ ಇದಕ್ಕೆ ಸಂಬಂಧಪಟ್ಟಂತೆ ವಿಷಯಗಳನ್ನು ಈಗಾಗಲೇ ಕೇಂದ್ರ ಸರ್ಕಾರ ಹೇಳಾಗಿದೆ ಇಡೀ ದೇಶದಲ್ಲಿ ಏಕಕಾಲದಲ್ಲಿ ನಾವು ಆರು ತಿಂಗಳಲ್ಲಿ ಮಾಡ್ತೀವಿ ಎನ್ನುವುದನ್ನ ಕೇಂದ್ರ ಸರ್ಕಾರ ಹೇಳಿದೆ ಕೇಂದ್ರ ಸರ್ಕಾರ ಒಂದು ಕಡೆಗೆ ಜನಗಣತಿ ಮತ್ತು ಜಾತಿ ಗಣತಿಯನ್ನ ಮಾಡಲಿಕ್ಕೆ ಕೊರಟಿರುವಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಮತ್ತೊಂದು ಜಾತಿ ಗಣತಿಯನ್ನ ಮಾಡುವಂಥ ಅಗತ್ಯ ಇದೆಯಾ ಇದರ ಪಾವಿತ್ರ್ಯತೆ ಏನಾಗುತ್ತೆ ಆಮೇಲೆ ಯಾವುದನ್ನು ಒಪ್ಕೊಳ್ಬೇಕು ಅನ್ನುವಂತ ಮತ್ತೊಮ್ಮೆ ಗೊಂದಲವನ್ನು ನೀವು ಸೃಷ್ಟಿ ಮಾಡಲಿಕ್ಕೆ ಹೊರಟಿದಿರಿ ಹಾಗಾಗಿ ನಾನು ರಾಜ್ಯ ಸರ್ಕಾರವನ್ನು ಆಗ್ರಹಿಸುವಂತದ್ದು ರಾಜ್ಯ ಸರ್ಕಾರದ ಸಹಕಾರ ಕೇಂದ್ರ ಸರ್ಕಾರ ನಡೆಸುವಂಥ ಜನಗಣತಿ ಜಾತಿಗಣತಿಯ ಬಗ್ಗೆ ಸಹಕಾರವನ್ನ ಕೊಡಬೇಕೇ ವಿನಃ ಮತ್ತೊಮ್ಮೆ ಜನರನ್ನ ದಿಕ್ಕು ತಪ್ಪಿಸುವಂಥ ಪ್ರಯತ್ನವನ್ನ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಸಿಯನ್ನು ಬಳಕೆ ಮಾಡೋದನ್ನ ತಕ್ಷಣ ನಿಲ್ಲಿಸಬೇಕು ಅನ್ನುವಂಥ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡುತ್ತೇನೆ ನಾನು ಈ ಸಂದರ್ಭದಲ್ಲಿ ಎರಡು ಆಗ್ರಹಗಳನ್ನು ಇವತ್ತು ನಾವೆಲ್ಲರೂ ಕೂಡ ಒಟ್ಟು ಮಾಡ್ತಾ ಇರುವಂತದ್ದು ಮೊದಲನೇದು ಹತ್ತು ವರ್ಷಗಳ ಕಾಲದ ಈ ತಪ್ಪು ದತ್ತಾಂಶವನ್ನ ಪದೇ ಪದೇ ರಾಜ್ಯದ ಜನರಿಗೆ ನೀವು ಹೇಳ್ತಾ ಅವತ್ತಿನಿಂದ ಇವತ್ತಿನ ತನಕ ಪದೇ ಪದೇ ತಪ್ಪು ದತ್ತಾಂಶವನ್ನೇ ನೀವು ಹೇಳಿದ್ರಿಂದ ರಾಜ್ಯದ ಜನರ ಕ್ಷಮೆಯನ್ನು ಕೇಳಿ ನೀವು ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ನೂರ ಅರವತ್ತೈದು ಕೋಟಿ ರೂಪಾಯಿಯನ್ನು ದುರುಪಯೋಗವನ್ನು ನೀವು ಮಾಡಿಕೊಂಡ್ರಿ ನಿಮ್ಮ ರಾಜಕಾರಣಕ್ಕೋಸ್ಕರ ಹಾಗಾಗಿ ನೀವು ಸರಣಿ ವೈಫಲ್ಯಗಳನ್ನು ಕಂಡಂಥವ್ರು ಮೂಢ ಹಗರಣದಲ್ಲಿ ವೈಫಲ್ಯ ವಾಲ್ಮೀಕಿ ಹಗರಣವನ್ನು ನೀವು ಮಾಡಿದಂಥವರು ಈಗ ಕಾಲ್ತುಳಿತದ ಇನ್ನೊಂದು ಪ್ರಕರಣ ಅಬ್ಕಾರಿ ಹಗರಣ ಈಗ ಈ ಜಾತಿ ಗಣತಿ ಈ ಸರಣಿ ವೈಫಲ್ಯಗಳನ್ನು ನೀವು ಮಾಡಿಕೊಂಡಿದ್ರಿಂದ ನಿಮಗಿನ್ನೂ ಈ ವಿಷಯದ ಬಗ್ಗೆ ಮಾತಾಡುವಂತ ನೈತಿಕತೆ ಇಲ್ಲ ನೀವು ತಕ್ಷಣ ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂತ ಆಗ್ರಹವನ್ನು ನಾನು ಮಾಡ್ತೇನೆ ಎರಡನೇದು ನೂರ ಅರವತ್ತೈದು ಕೋಟಿ ರೂಪಾಯಿಗೆ ಯಾರನ್ನ ಹೊಣೆಗಾಣ ಮಾಡ್ತೀರಿ ಎನ್ನುವುದನ್ನು ಸರ್ಕಾರ ಸ್ಪಷ್ಟ ಮಾಡಬೇಕು ಇದಕ್ಕೆ ಹಿಂದಿನ ಆಯೋಗದ ಅಧ್ಯಕ್ಷರನ್ನ ಇದಕ್ಕೆ ಹೊಣೆಗಾರನ್ನಾಗಿ ಮಾಡ್ತಿರೋ ಅಥವಾ ಈ ಆಯೋಗವನ್ನು ರಚನೆ ಮಾಡಿ ಇದನ್ನ ಮುನ್ನಡೆಸಿದಂತ ಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟಕ್ಕೆ ಇದನ್ನ ಹೊಣೆಗಾರನ್ನಾಗಿ ಮಾಡ್ತಿರೋ ಅನ್ನುವಂಥದ್ದನ್ನು ಕೂಡ ನೀವು ಇದಕ್ಕೆ ಸ್ಪಷ್ಟನೆಯನ್ನು ಕೊಡಬೇಕು ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿಯ ತನಕ ಒಬಿಸಿಯ ಬಗ್ಗೆ ಮತ್ತು ಹಿಂದುಳಿದ ವರ್ಗದ ಬಗ್ಗೆ ಬದ್ಧತೆಯಿಂದ ಯಾವತ್ತೂ ಕೂಡ ನೀವು ಮಾತಾಡಲಿಲ್ಲ ನಿಮ್ಮ ನಿನ್ನೆಯ ಹೈಕಮಾಂಡ್ ನೀವು ನೋಡಿದಾಗ ನಿಮ್ ಬದ್ಧತೆ ಇದರಲ್ಲಿ ಸ್ಪಷ್ಟ ಆಯಿತು ನಿಮ್ದು ಕೇವಲ ಬೊಗಳೆ ಭಾಷಣ ಬಿಟ್ಟರೆ ಯಾವುದೇ ಬದ್ಧತೆ ಬಗ್ಗೆ ಇರಲಿಲ್ಲ ಅನ್ನುವಂಥದ್ದು ಇವತ್ತು ಸ್ಪಷ್ಟ ಆಗಿದೆ ಆರ್ ಬಿಯ ವಿಜಯೋತ್ಸವದಲ್ಲಿ ನಡೆದಂತ ಘಟನೆಯನ್ನ ಹೈಕಮಾಂಡಿನ ಮುಖಾಂತರ ಮತ್ತೊಂದು ರೀತಿ ದಿಕ್ಕು ತಪ್ಪಿಸುವಂತ ಪ್ರಯತ್ನವನ್ನು ನೀವು ಮಾಡಿದಿರಿ ಯಾವುದೇ ಕಾರಣಕ್ಕೂ ಇದನ್ನು ಬಿಜೆಪಿ ಒಪ್ಪಿಕೊಳ್ಳೋದಿಲ್ಲ ನೀವು ತಕ್ಷಣ ಇದರ ಕುರಿತಂತೆ ಇನ್ಯಾವುದೋ ಹೊಸ ಜಾತ್ಯಗಣತಿಯನ್ನ ಗಣತಿಯನ್ನ ಮಾಡ್ತೀವಿ ಅನ್ನೋದನ್ನ ಕೈಬಿಟ್ಟು ಕೇಂದ್ರದ ಜಾತಿ ಗಣತಿ ಜನಗಣತಿಯ ಜೊತೆಗೆ ರಾಜ್ಯ ಸರ್ಕಾರ ಸಹಕಾರವನ್ನು ಮಾಡಬೇಕು ಅನ್ನುವಂತ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ ವರ್ಷಗಳಿಂದ ಇದು ತಪ್ಪಾಗಿದೆ ಇದು ಸರಿ ಇಲ್ಲ ನಿಮ್ಮ ಲೆಕ್ಕ ಕೇವಲ ಮುಸಲ್ಮಾನರ ಸಂಖ್ಯೆ ಮಾತ್ರ ಜಾಸ್ತಿ ಆಗುತ್ತೆ ಉಳ್ದವರ್ದು ಬಹಳ ಕಡಿಮೆ ಆಗುತ್ತೆ ಅನ್ನುವಂಥದ್ದು ಸರಿಯಲ್ಲ ಅನ್ನೋದನ್ನು ನಾವು ಹೇಳಿತ್ತು ಮತ್ತೆ ಅವ್ರ ಪಾರ್ಟಿನಲ್ಲೂ ಅವ್ರ ಕ್ಯಾಬಿನೆಟ್ ಅಲ್ಲೇ ಇದರ ಬಗ್ಗೆ ಬಹಳ ವಿರೋಧಗಳು ವ್ಯಕ್ತ ಆಗಿತ್ತು ಸ್ವತಃ ಅವ್ರ ಪಾರ್ಟಿನವರೇ ಇದಕ್ಕೆ ವಿರೋಧವನ್ನು ವ್ಯಕ್ತ ಮಾಡಿದರು ಎರಡನೇದು ನೀವು ಮೀಸಲಾತಿಯನ್ನ ಈ ದತ್ತಾಂಶದ ಆಧಾರದಲ್ಲಿ ಏನು ಮೀಸಲಾತಿಯನ್ನು ಮಾಡಿದ್ರೆ ಇದಕ್ಕೆ ಸಾಂವಿಧಾನಿಕವಾದಂತಹ ಬದ್ಧತೆ ಇಲ್ಲ ಬಿಹಾರದಲ್ಲೂ ಕೂಡ ಇದಕ್ಕೆ ಒಪ್ಪಿಗೆಯನ್ನ ಕೋರ್ಟ್ ಕೂಡ ನ್ಯಾಯಾಲಯವೂ ಕೂಡ ಸಾಧ್ಯನೇ ಇಲ್ಲ ಕೂಡ ಹೇಳಿತ್ತು ಇದೆಲ್ಲದನ್ನೂ ಕೂಡ ಮೀರಿ ನಾನು ಕರ್ನಾಟಕದಲ್ಲಿ ಮಾಡ್ತೇನೆ ಅನ್ನುವಂತ ಉಡಾಫೆಯ ಮಾತುಗಳನ್ನು ಮುಖ್ಯಮಂತ್ರಿಗಳು ಹೇಳಿದ್ರು ಈಗ ಯಾವ ಸ್ಪಷ್ಟೀಕರಣದೊಂದಿಗೆ ಇದನ್ನು ವಾಪಸ್ ತರ್ತಾ ಇದೀರಿ ಅನ್ನೋದನ್ನ ಸರ್ಕಾರ ಸ್ಪಷ್ಟ ಮಾಡಬೇಕು ಮತ್ತಿನ್ ಮತ್ತೆ ತೊಂಬತ್ ದಿನ ಮಾಡುವಂತ ಅಗತ್ಯ ಇಲ್ಲ ತೊಂಬತ್ತು ದಿನದಲ್ಲಿ ಮಾಡಲಿಕ್ಕೂ ಸಾಧ್ಯ ಇಲ್ಲ ಇವತ್ತಿನ ಅದಕ್ಕೆ ಹಣಕಾಸಿನ ಎಲ್ಲಿ ಮೂಲ ಹಣಕಾಸಿನ ಮೂಲವನ್ನು ಎಲ್ಲಿ ಕೊಡ್ತೀರಿ ಯಾರೇನು ಇದಕ್ಕೆ ಬಳಕೆ ಮಾಡಿಕೊಳ್ತೀರಿ ಚರ್ಚೆಗಿಂತ ಹೆಚ್ಚಾಗಿ ಕೇಂದ್ರ ಮಾಡ್ತಾ ಇರೋದ್ರಿಂದ ಮತ್ತೊಮ್ಮೆ ರಾಜ್ಯ ಮಾಡುವಂತ ಅಗತ್ಯ ಏನಿದೆ ಇದಕ್ಕೆ ನಿಮ್ಮ ಸರ್ಕಾರ ಇದಕ್ಕ ದೊಡ್ಡ ಸಹಕಾರವನ್ನು ಕೊಟ್ಟರೆ ಒಂದು ಒಳ್ಳೆಯ ಜನಗಣತಿ ಮತ್ತು ಜಾತಿ ಗಣತಿ ಕರ್ನಾಟಕದಲ್ಲಿ ಆಗಲಿಕ್ಕೆ ಕೇಂದ್ರದ ಜೊತೆಗೆ ಸಹಕಾರವನ್ನು ಮಾಡಬೇಕಾಗಿರುವಂಥದ್ದು ರಾಜ್ಯದ ಕರ್ತವ್ಯ ಅಂತ ನಾನು ಅನ್ಕೊಳ್ತೇನೆ ಹಂಡ್ರೆಡ್ ಪರ್ಸೆಂಟ್ ಹಿಂದುಳಿದವರ ಬಗ್ಗೆ ಯಾವತ್ತೂ ಕೂಡ ಕಾಳಜಿ ಇರಲಿಲ್ಲ ನಾನು ಅಸೆಂಬ್ಲಿಯಲ್ಲಿ ಕಡೆ ಹೇಳಿದ್ದೆ ಜಾತಿ ಗಣತಿ ಮತ್ತು ಸಿ ಸಿದ್ದರಾಮಯ್ಯನವರಿಗೆ ಹೆಲ್ಮೆಟ್ ಅಷ್ಟೇ ಇದು ಅಂತ ತನಗೆ ಅಪಾಯ ಇದ್ದಾಗ ಮಾತ್ರ ಹೆಲ್ಮೆಟ್ ಹಾಕ್ಕೊಳ್ತಾ ಇದ್ದಾರೆ ಅಂತ ಇವತ್ತು ಮತ್ತೊಮ್ಮೆ ಅದಾಗಿದೆ ಹಿಂದುಳಿದ ಜಾತಿ ಗಣತಿಯನ್ನ ಜಾತಿ ಗಣತಿಯ ಹೆಲ್ಮೆಟ್ ಹೈಕಮಾಂಡಿನ ಕಾಲಿನ ಬಿಡುತ್ತಂದು ಇಟ್ ಇಟ್ಕೊಂಡು ಬಂದ್ರು ಅಷ್ಟೇ ಇವತ್ತು ಅಲ್ಲ ನಾವೇನ್ ಹೇಳಿದೀವಿ ಅಂದ್ರೆ ನೀವು ಕಾಂತರಾಜು ಆಯೋಗದ ವರದಿಯನ್ನ ಮಂಡನೆಯೇ ಮಾಡದೇ ಕೇವಲ ದತ್ತಾಂಶಗಳನ್ನು ಇಟ್ಟುಕೊಂಡು ಜಯಪ್ರಕಾಶ್ ವರದಿ ಮಂಡನೆ ತೆಗೆದುಕೊಂಡ್ರಿ ಅನ್ನೋದು ನಮ್ಮ ಮೊದಲನೇ ಆಕ್ಷೇಪ ಇದ್ದಿದ್ದು ಕಾಂತರಾಜು ವರದಿ ಎಲ್ಲಿ ನಾನು ಅವತ್ತಿಂದ ಕೇಳ್ತಾ ಇದ್ದಿದ್ದು ಕಾಂತರಾಜು ವರದಿ ಎಲ್ಲಿ ಹೀಗಿದೆ ಅಂತ ಈಗಲೂ ನಾನು ಮತ್ ಕೇಳ್ತೇನೆ ನೂರ ಅರವತ್ತೈದು ಕೋಟಿ ರೂಪಾಯಿನ ಖರ್ಚು ಮಾಡಿ ಕಾಂತರಾಜು ವರದಿ ಎಲ್ಲಿದೆ ಆ ಕಾಂತರಾಜು ವರದಿಯನ್ನ ಮಂಡನೆನೇ ಮಾಡಿದೆ ನೀವು ಸುಮ್ಮನೆ ಏಕಾಏಕಿ ಜಯಪ್ರಕಾಶ್ ಹೆಗಡೆ ವರದಿಯನ್ನು ತೆಗೆದುಕೊಂಡು ಬಂದು ಈಗ ಜನರನ್ನ ಅದಕ್ಕೆ ಮಂಕು ಪೂದಿ ಎರಚಿ ಮತ್ತೊಂದು ವರದಿಯನ್ನು ತರ್ತೀನಿ ಅಂತಂದ್ರೆ ನಿಮ್ಗೆ ಇದನ್ನೇ ಕೇಳ್ತಾ ಇರದಾ ಅಂದ್ರೆ ಶಾಶ್ವತವಾಗಿ ಇದನ್ನೇ ಹೇಳ್ತಾ ಇರದಾ ತೊಂಬತ್ ದಿನದಲ್ಲಿ ಹೊಸ ಜಾತಿ ಗಣತಿ ಬಿಡಿ ತೊಂಬತ್ತು ದಿನದಲ್ಲಿ ನೀವ್ ಇರ್ತೀರಾ ಅನ್ನೋದು ಸ್ಪಷ್ಟ ಮಾಡಿ ಮೊದಲು ಬಿಜೆಪಿ ಬಹಳ ಸ್ಪಷ್ಟವಾಗಿ ಹೇಳಿತ್ತು ಜಾತಿ ಗಣತಿಗೆ ನಾವು ಯಾವತ್ತೂ ಕೂಡ ವಿರೋಧ ಮಾಡಲಿಲ್ಲ ಜಾತಿ ಗಣತಿಯನ್ನ ಇಡೀ ದೇಶದಲ್ಲಿ ಮಾಡ್ತೀವಿ ಅಂತಂದಾಗ ನಾವೇ ಸ್ವಾಗತಿಸಿದ್ವಿ ಮತ್ತು ಕೇಂದ್ರ ಜನಗಣತಿ ಮತ್ತು ಜಾತಿ ಗಣತಿಯನ್ನ ಮಾಡ್ಲಿಕ್ಕೆ ಹೊರಟಾಗ ಇದು ಏಕಕಾಲದಲ್ಲಿ ಇಡೀ ದೇಶದಲ್ಲಿ ನಡೀಲಿ ಮತ್ತು ಮತ್ತೆ ಪ್ರತ್ಯೇಕವಾಗಿ ನಡೆಯೋದ್ ಬೇಡ ಅನ್ನೋದು ಕೂಡ ಸ್ಪಷ್ಟ ಆಗಿತ್ತು ಈಗ ಮುಖ್ಯಮಂತ್ರಿಗಳು ನನ್ನ ವರದಿ ನನ್ನ ದತ್ತಾಂಶ ಸರಿ ಇದೆ ಅಂತ ಹೇಳ್ತಾ ಇದ್ರಲ್ಲ ಈಗ ಇದಕ್ಕೆ ಯಾರನ್ನ ಹೊಣೆಗಾರನ ಮಾಡ್ತೀರಿ ಅಂತ ಕಮಿಟ್ಮೆಂಟ್ ನಿಜವಾಗಿ ಬದ್ಧತೆ ಇದ್ದಿದ್ರೆ ನಿಜವಾಗಿ ಏನಾದ್ರು ಇದ್ದಿದ್ರೆ ನಾನು ಇದಕ್ಕೆ ನಾನೇ ನಾನೇ ಮಾಡಿಸಿದ ವರದಿ ನಾನೇ ತಯಾರಿ ವರದಿ ನನ್ನ ಕ್ಯಾಬಿನೆಟ್ ಅಲ್ಲೇ ಇದಕ್ಕೆ ದುಡ್ಡು ಕೊಟ್ಟಿದ್ದು ಇದಕ್ಕೆ ಹೈಕಮಾಂಡ್ ಅಡ್ಡಿ ಬರೋದು ಬೇಡ ಅಂತ ಹೇಳಬೇಕಾಗಿತ್ತು ಒಂದು ಕಡೆ ರಾಹುಲ್ ಗಾಂಧಿ ಅವರು ಜಾತಿ ಗಣತಿಗೆ ಬದ್ಧರಿದ್ರೆ ಎನ್ನುವ ಕಾರಣಕ್ಕೆ ತರಾತುರಿನಲ್ಲಿ ಬಂದು ಕ್ಯಾಬಿನೆಟ್ ಅಲ್ಲಿ ಅದನ್ನು ಸ್ವೀಕಾರ ಮಾಡಿದ್ರು ಈಗ ಮತ್ತೊಮ್ಮೆ ತೆಗೆದುಕೊಂಡು ಹೋಗಿ ಇದನ್ನ ಕಸದ ಬುಟ್ಟಿಗೆ ಹಾಕಿದಾರೆ ಅಂದ್ರೆ ನಿಮ್ ನಿಲುವಿನಲ್ಲೇ ಬಹಳ ದೊಂದ್ ದ್ವಂದ್ವ ಇದೆ ಅಂತ ಮತ್ತು ಹಿಂದುಳಿದ ವರ್ಗದವರ ಬಗ್ಗೆ ಬದ್ಧತೆ ಇದ್ದಿದ್ರೆ ನೀವು ಈ ರೀತಿ ದಿನಕ್ಕೊಂದು ರೀತಿಯಾದಂತಹ ಹೇಳಿಕೆಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಹಂಡ್ರೆಡ್ ಪರ್ಸೆಂಟ್ ಅದು ಒಂದಿದೆ ಕಾಲ್ ನಾನು ಅದಕ್ಕೆ ಹೇಳಿದ್ದು ಜಾತಿ ಗಣತಿಯ ಕಾಲ್ತೊಳಿತಕ್ಕೆ ಒಳಗಾಗಿದ್ದಾರೆ ಅಂತ ಕಾಲ್ತುಳದಿಂದ ಕಾಲ್ತೊಳಿತದ ಆಪಾದನೆಗಳಿಂದ ಜರ್ಜರಿತರಾಗಿರುವಂತಹ ಸರ್ಕಾರ ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಇಡೀ ರಾಜ್ಯ ಒತ್ತಾಯ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಮತ್ತು ಈ ಆರ್ ಸಿ ಬಿ ವಿಜಯೋತ್ಸವ ಮತ್ತು ಕಾಲಿತ ಇದರಲ್ಲಿ ಎಲ್ಲದರಲ್ಲೂ ಮುಖ್ಯಮಂತ್ರಿಗಳು ಸರ್ಕಾರ ಮತ್ತು ಫೇಲ್ಯೂರ್ ಆಗಿರುವಂತದ್ದು ಯಾವುದ್ರಲ್ಲಿ ಸಮರ್ಥನೆ ಮಾಡಿಕೊಳ್ಳಿಕ್ ಸಾಧ್ಯ ಇದೆ ಇಡೀ ಇದರಲ್ಲಿ ಫೇಲ್ಯೂರ್ ಒಬ್ಬ ನೇತೃತ್ವ ವಹಿಸಿರುವಂತಹ ಲೀಡರ್ ಚುನಾವಣೆ ಸ್ಪರ್ಧೆನಲ್ಲಿ ಸೋತಾಗ ನನ್ನ ನಾಯಕತ್ವದ ನನ್ನ ನಾಯಕತ್ವದಲ್ಲಿ ನಾವು ಚುನಾವಣೆ ಸೋತ್ವಿ ಅಂತ ಒಪ್ಕೋಬೇಕು ಅದು ಬಿಟ್ಟು ಇವಿ ಇವಿಎಂ ಮೇಲೆ ಎತ್ತಾಕ್ಬಿಡೋದು ಇಲ್ಲಿ ಯಾವುದೋ ಒಂದು ಘಟನೆ ಕಾರ್ಯಕ್ರಮವನ್ನು ಸ್ವತಃ ಆಯೋಜನೆ ಮಾಡಿ ನಂತರ ನನಗೆ ಗೊತ್ತೇ ಇಲ್ಲ ಇದು ಪೊಲೀಸರಿಗೆ ಗೊತ್ತಿದೆ ಅಂತ ಹೇಳಿ ಪೊಲೀಸರ ಮೇಲೆ ಎತ್ತಾಕೋದು ಎಷ್ಟರ ಮಟ್ಟಿಗೆ ಸರಿ ಕೇಂದ್ರದವರು ಚುನಾವಣೆ ಸೋತಾಗ ಇವಿಎಂ ಮೇಲೆ ಎತ್ತಾಕ್ತಾರೆ ಇವರು ಇಲ್ಲಿ ಕಾಲ್ತುಳಿತ ಒಳಗಾದಾಗ ನನಗೇನು ಗೊತ್ತೇ ಇಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ ಅಂತಂದ್ರೆ ಇದಕ್ಕಿಂತ ಬೇಜವಾಬ್ದಾರಿ ತನ ಇನ್ಯಾವ ಯಾವ ಕೂಡ ನಿರೀಕ್ಷೆ ಮಾಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ ಪ್ರಕರಣ ನ್ಯಾಯಾಲಯದಲ್ಲಿದೆ ಕೋರ್ಟ್ ಅಲ್ಲಿದೆ ಬೇಲ್ ಸಿಕ್ಕಿದೆ ಆ ಬೇಲಿನೆಲ್ಲ ಕಾಪಿಗಳು ಬಂದ ನಂತರ ಸಮೋಷ ಅವರೇ ಅದಕ್ಕೆ ಸಂಬಂಧಪಟ್ಟಂತ ಉತ್ತರಗಳನ್ನು ಕೊಡ್ತಾರೆ ಇದು ಬಹಳ ಸ್ಪಷ್ಟ ಇತ್ತು ಇಡಿ ತನ್ನ ನಲ್ಲಿ ಇದನ್ನ ಚುನಾವಣೆಗೆ ಬಳಕೆ ಮಾಡಿಕೊಂಡಿದ್ದಾರೆ ಬೇರೆ ಬೇರೆ ಕಡೆಗೆ ಹಣ ದುರ್ಬಳಕೆ ಆಗಿದೆ ಅಂತ ಹೇಳಿ ಎಫ್ಐಆರ್ ನಲ್ಲಿ ಸೇರಿಸಿತ್ತು ಆದರೆ ಕಾಂಗ್ರೆಸ್ ಸರ್ಕಾರ ಇದನ್ನ ಎಫ್ಐಆರ್ ನಲ್ಲಿ ಸ್ವತಃ ನಾಗೇಂದ್ರ ಅವರ ಹೆಸರನ್ನು ಬಿಟ್ಟಿದ್ರು ಅಂದ್ರೆ ಇಡೀ ಪ್ರಕರಣವನ್ನ ಮುಚ್ಚಾಕುವಂತ ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮಾಡಿತ್ತು ಆದ್ರೆ ಇಡೀ ತನಿಖೆ ಸರಿಯಾಗಿ ನಡೆದಿತ್ತು ಮತ್ತೆ ಇಡೀ ಚುನಾವಣೆಯನ್ನ ಇಡೀ ಚುನಾವಣೆಯನ್ನ ವಾಲ್ಮೀಕಿ ನಿಗಮದ ಹಣದ ಮುಖಾಂತರವೇ ಬಳ್ಳಾರಿಯ ಚುನಾವಣೆ ನಡೆದಿತ್ತು ಅನ್ನೋದು ಸ್ಪಷ್ಟ ಆಗಿದೆ ಇನ್ನಷ್ಟು ತನಿಖೆ ತೀವ್ರಗೊಳ್ ತೀವ್ರಗೊಳ್ಳಬೇಕು ನಾವು ಆಗ್ರಹಿಸ್ತೇವೆ ನಿರೀಕ್ಷೆ ಮಾಡ್ತಾ ಇದ್ದೇವೆ ಶೀಘ್ರ ಇದು ಬೇಗ ಬೆಳೆ ಬೆಳಕಿಗೆ ಬರಲಿ ಇದರಲ್ಲಿ ಯಾರ್ಯಾರು ಆಗಿದ್ರು ಅವರೆಲ್ಲರ ಮೇಲೂ ಕೂಡ ಶಿಕ್ಷೆ ಆಗಲಿ ಅಂತೇಳಿ ನಾವು ನಿರೀಕ್ಷೆ ಮಾಡ್ತೇವೆ ಇಂಪಾರ್ಟೆಂಟ್ ಅಂದ್ರೆ ರಾಹುಲ್ ಗಾಂಧಿ ಅವರು ಹೇಳ್ತಾರೆ ತೆಲಂಗಾಣದ ಮಾದರಿಯಲ್ಲಿ ನೀವು ಜಾತಿ ಸಮೀಕ್ಷೆಯನ್ನ ಮಾಡಿ ಅಂತ ಕೇಂದ್ರಕ್ಕೆ ನಮ್ಮ ನಮ್ಮ ಎನ್ ಡಿ ಎ ಗವರ್ಮೆಂಟ್ಗೆ ಹೇಳ್ತಾ ಇದ್ದಾರೆ ಅಂದ್ರೆ ಸಿದ್ದರಾಮಯ್ಯ ಅವರ ಜಾತಿ ಗಣತಿ ಸರಿ ಇಲ್ಲ ಅಂತ ರಾಹುಲ್ ಗಾಂಧಿ ಆಲ್ರೆಡಿ ಡಿಸೈಡ್ ಮಾಡಿದ್ರು ಮುಂಚೆನೆ ಕಾಂಗ್ರೆಸ್ನ ಹೈಕಮಾಂಡ್ ಇಲ್ಲಾಂದ್ರೆ ಕರ್ನಾಟಕದ ಮಾದರಿಯಲ್ಲಿ ಮಾಡಿ ಅಂತ ಹೇಳ್ಬೇಕಾಗಿತ್ತು ಅವ್ರು ಹೇಳ್ತಾ ಇದಾರೆ ತೆಲಂಗಾಣದ ಮಾದರಿಯಲ್ಲಿ ಅಂದ್ರೆ ಸಿದ್ದರಾಮಯ್ಯ ಅವರ ಜಾತಿ ಗಣತಿ ತಪ್ಪು ತಪ್ಪಾಗಿದೆ ಅಂತ ಹೈಕಮಾಂಡ್ ಡಿಸೈಡ್ ಮಾಡಿದೆ ಇದರ ಜೊತೆಗೆ ರಾಹುಲ್ ಗಾಂಧಿ ಅವ್ರದ್ದು ಒಂದು ಹ್ಯಾಬಿಟ್ ಇದೆ ರಾಹುಲ್ ಗಾಂಧಿ ಅವ್ರದ್ದು ಎರಡ್ ಸಾವಿರದ ಹದಿಮೂರಲ್ಲೂ ಕೂಡ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಕ್ಯಾಬಿನೆಟ್ ಒಂದು ಆರ್ಡಿನೆನ್ಸ್ ನ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಬಂದು ಹರಿದು ಬಿಸಾಕ್ತಾರೆ ಇವತ್ತು ನಮ್ಮ ಸಿಎಂ ಮತ್ತೆ ಡಿ ಸಿ ಎಮ್ ಅವರು ನಾಚಿಕೆ ಮಾಲ ಮರೆಯಲ್ದಿರ ಅಲ್ಲಿ ಎತ್ಕೊಂಡು ಹೋಗ್ತಾರೆ ರಿಪೋರ್ಟ್ ಇದನ್ನ ರಿಜೆಕ್ಟ್ ಮಾಡಿದ್ರೆ ಇವರ ಕ್ಯಾಬಿನೆಟ್ ಅಲ್ಲ ಇವತ್ತು ಅವ್ರ ಹೈಕಮಾಂಡು ರಿಜೆಕ್ಟ್ ಮಾಡುತ್ತೆ ಇದೂ ಕೂಡ ಒಂದು ಅವಮಾನ ಅಂತ ನಾನು ಸಿ ಎಮ್ಗೆ ಮತ್ತೆ ಡೆಪ್ಯ ಸಿಎಂ ಗೆ ಹೇಳ್ತೀನಿ ಅವರು ಮೊದಲು ರಿಸೈನ್ ಇದು ನೈತಿಕ ಹೊಣೆ ಒಟ್ಟು ಯಾಕೆ ಅಂತ ಹೇಳಿದ್ರೆ ಇವತ್ತು ಇವತ್ತು ತೊಂಬತ್ತು ದಿವಸದಲ್ಲಿ ಮಾಡ್ತೀನಿ ಅಂತ ಹೇಳೋದು ಇವ್ರು ಹೇಳ್ದಂಗೆ ತೊಂಬತ್ತು ದಿವಸ ಇವರು ಒಂದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗಿ ಮುಂದುವರಿಯಲಿಕ್ಕೆ ಇವ್ರಿಗೆ ಒಂದು ಗಡುವು ಹಾಕೊಂಡಿದ್ದಾರೆ ಇದನ್ನ ಜನ ಈಗ ತಿರುಗಾ ಇದನ್ನ ತೊಂಬತ್ತು ದಿವಸ ಆದ್ಮೇಲೆ ಒಂದು ಆರು ತಿಂಗಳು ಒಂದು ವರ್ಷ ಆದ್ಮೇಲೆ ಮಾಡಿಕೊಂಡ್ರೆ ರಾಹುಲ್ ಗಾಂಧಿ ಹಿಂಗೆ ಹಿಂದೆ ಆಗಿ ಎರಡ್ ಸಾವಿರದ ಹದ್ಮೂರಲ್ಲಿ ಆರ್ಡಿನೆನ್ಸ್ ಹರಿದು ಹಾಕಿದ್ರು ಇದನ್ನು ಹರಿದು ಹಾಕಿದ್ರು ಕೂಡ ಏನು ಆಶ್ಚರ್ಯ ಪಡಬೇಕಾಗಿಲ್ಲ ಇವ್ರಿಗೆ ಯಾವತ್ತಾವತ್ತು ಒಂದು ಇವ್ರಿಗೆ ತೊಂದರೆ ಆಗುತ್ತೋ ಆವಾಗ ಒಂದು ಓಬಿಸಿಯ ಒಂದು ಶೀಲ್ಡ್ ಮತ್ತೆ ಒಂದು ಜಾತಿ ಗಣತಿ ಅಂತ ಹೇಳಿ ಜನಕ್ಕೆ ಸಂಪೂರ್ಣವಾದ ವಿಶ್ವಾಸ ಹೋಗಿದೆ ತೊಂಬತ್ತು ನಾಲ್ಕು ವರ್ಷಗಳ ಸಾವಿರದ ಒಂಬೈನೂರ ಮೊದಲನೆಯ ಒಂದು ಜಾತಿ ಗಣತಿ ಇದು ನರೇಂದ್ರ ಮೋದಿ ಅವರು ಇವತ್ತು ಮಾಡಲು ಜನ ಒಪ್ಪಿಕೊಂಡಿದ್ದಾರೆ ಖಂಡಿತವಾಗ್ಲೂ ಕೂಡ ಕೇಂದ್ರ ಸರ್ಕಾರ ಮಾಡುವಂತಹ ಒಂದು ಜನ ಮತ್ತೆ ಜಾತಿ ಗಣತಿಗೆ ಪರ ಜನಕ್ಕೆ ವಿಶ್ವಾಸ ಇದೆ ಅದನ್ನು ಇವರು ಪಾಲಿಸ್ಕೊಂಡು ಹೋಗೋದು ಒಳ್ಳೇದು ಅಂತ ನಾನು